ನಮಸ್ಕಾರ, ಚಲೋ ಆಯ್ತಾ? ಬಂಧುಗಳು ನಮಸ್ಕಾರ. ನಾನು ಕರ್ನಾಟಕ ರಾಷ್ಟ್ರಸಮಿತಿ ಪಕ್ಷ ಗದಗ ಜಿಲ್ಲಾ ಅಧ್ಯಕ್ಷ ಮತ್ತು ನಮ್ಮ ಗದಗ ತಾಲೂಕು ಅಧ್ಯಕ್ಷ ಬಸವರಾಜ ಅರಗಂಜಿ ಅವರು ಇದ್ದಾರೆ ಮತ್ತು ಅಲ್ಪಸಂಖ್ಯಾತರ ಘಟಕದ ಫಾರೂಕ್ ಕಟ್ಟಿಮನಿಯವರು ಜಿಲ್ಲಾ ಅಧ್ಯಕ್ಷರು ಇದ್ದಾರೆ. ಹಾಗಾಗಿ ಏನಕ್ಕೆ ಇವು ಸಂರಕ್ಷಣಾ ಅಧಿಕಾರಿಗಳು, ಸಹಾಯಕ ಸಂರಕ್ಷಣಾ ಅಧಿಕಾರಿಗಳ ಹತ್ರಕ್ಕೆ ನಾವು ಬಂದಿದ್ದೀವಿ. ಏನಕ್ಕೆ ಅಂತಂದರೆ ಅವ್ರ ಹತ್ರಕ್ಕೆ ಒಂದು ನಾವು ದೂರನ್ನು ನೀಡಿದ್ವಿ. ಅಂದರೆ ಗಾಡಿ ದುರುಪಯೋಗ ಮಾಡಿಕೊಂಡಿದ್ರು, ಅದರ ಬಗ್ಗೆ ನಾವು ಮಾಹಿತಿಗಳನ್ನು ಕೇಳಕ್ಕೆ ಬಂದಿದ್ದೀವಿ. ಅವ್ರು ಎಷ್ಟೇ ಬಾರಿ ಬಂದರೂ ನಮಗೆ ಸರಿಯಾಗಿ ಮಾಹಿತಿ ಸಿಕ್ಕಿರಲಿಲ್ಲ. ಹಾಗಾಗಿ ಅವ್ರನ್ನ ಕೇಳಕ್ಕೆ ಬಂದಿದ್ದೀವಿ. ಅವ್ರು ಅದಾರೋ ಇಲ್ವೋ ಅನ್ನೋದನ್ನು ನಾವು ಒಳಗಡೆ ಪರಿಶೀಲನೆಗೋಸ್ಕರ ಹೋಗ್ತಾ ಇದ್ದೀವಿ. ಈಗ ನಾವು ಆ ಮಾಹಿತಿ ಪ್ರಕಾರವಾಗಿ ನಾವು ಮಾತಾಡ್ಬೇಕು ಅಂತ ಹೇಳಿ ಬಂದಿದ್ದೀವಿ ನಿಮ್ಮ ಹತ್ರಕ್ಕೆ.
ಹ್ಞೂ ಸರ್.
ಕೂತ್ಕೊಳ್ಳಿ.
ಕೊಡ್ರಿ.
ಅದಕ್ಕೆ ಚಂದ್ರಹಾಸ್ ಅವ್ರ ಜೊತೆಗೆ ನಾವು ಮಾತಾಡಬೇಕಾಗಿತ್ತು.
ಹ್ಞೂ ಸರ್.
ಅದಕ್ಕೆ ಅವ್ರು ಎಲ್ಲಿದ್ದಾರೆ ಅಂತ ನಮ್ಗೆ
ನಮಗಂತೂ ಏನು ಹೇಳಲ್ಲ ಸರ, ಫೀಲ್ಡಿಗೆ ಹೋಗ್ತೀವಿ ಅಂತ ನಮ್ಗೆ ಯಾವುದೋ ಸಾಹೇಬ್ರು ಸಾಹೇಬರು ಅದೇನು ಹೇಳಂಗಿಲ್ಲ.
ಹತ್ರಕ್ಕೆ ಬನ್ನಿ,
ನಾವು ಅವ್ರನ್ನ ಕೇಳಕ್ಕೆ ಸರಿನೂ ಅನ್ಸಲ್ಲ. ಎಲ್ಲಿ ಹೋಗ್ತೀರಿ ಏನಂತ ನಮಗೆ ಕೇಳೋಕ್ಕಾಗಲ್ಲ.
ಕೇಳಕ್ಕಾಗಲ್ಲ.
ಹೌದು.
ಇದು ಹೆಲ್ಪ್ ಲೈನ್ ನಂಬರ್ ನಿಂತ್ರ ಏನಾದರೂ ಫೋನ್ ಮಾಡಿ ತಿಳ್ಕೊಬೋದು ಅವ್ರ ಕಡೆಂತ್ರ,
ಯಾರಿಗೆ ಹೆಲ್ಪ್ಲೈನ್
ನಿಮ್ಮ ಕಡೆಂತ್ರ ಫೋನ್ ಮಾಡಿ.
ನಮ್ಮ ಕಡೆ ಸರ್, ನಮ್ಗೇನು ಗೊತ್ತಿರಂಗಿಲ್ಲ. ಒಟ್ಟು ಅವ್ರು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ.
ಅಲ್ಲ, ಗೊತ್ತಿರಲ್ಲ ಕರೆ, ಕನ್ಫರ್ಮ್ ಮಾಡ್ಕೊಳಕ್ಕೆ ಇಲ್ಲಿ ಬಂದಿದ್ದಾರೆ ಇಲ್ವಾ ಅವತ್ತು ನಿಮ್ದು ಇದು ಇದೆ ಅಲ್ವಾ, ಎಂಟ್ರಿ ಬುಕ್ ಇದೆ ಅಲ್ವಾ, ಹಾಜರಿ ಬುಕ್ ಅಂತ ಇರುತ್ತೆ, ಅದಕ್ಕೆ ಮಾಡಿದಾರೆ ಇಲ್ವಾ ಸಹಿ?
ಇಲ್ಲ. ಹ್ಞೂ ಸರ್. ಹ್ಞೂ ಸರ್. ಅದ್ರಿ ಬುಕ್ ಅಂತಂದ್ರೆ ಡೈರಿ ಕೊಡ್ತಾರೆ ಸರ್.
ನಾಳೆ ಇಂಥದಕ್ಕೆ ಹೋಗ್ತಾ ಇದ್ದೀನಿ, ನಾನು ನಾಳೆ ಬರ್ತಾ ಇಲ್ಲ ಅಂತ ಏನಾದ್ರು ಹೇಳಿದಾರ?
ಇಲ್ಲ ಸರ್, ಡೈರಿ ಡೈರಿ ಇಟ್ಟಿರ್ತಾರೆ ಸರ್.
ಅದೇ ಡೈರಿ ಎಲ್ಲಿದೆ?
ಡೈರಿ ಈಗಿಂದ ಇರೋದಿಲ್ಲ ಸರ್. ಈಗ ಒಂದು ತಿಂಗಳದ ಒಂದು ಡೈರಿ ಮಾಡ್ತಾರೆ ಸರ್.
ತಿಂಗಳಿಗೊಮ್ಮೆ ಡೈರಿ ಇರುತ್ತೆ.
ಹೌದು ಸರ್.
ಅಂದ್ರೆ ಅವ್ರು ದಿನ ಬಂದ್ರು ಹೋದ್ರು ಇಂತಲ್ಲಿ ಹೋಗ್ತಾ ಇದ್ದೀನಿ ಅದನ್ನೇನು ಎಂಟ್ರಿ ಇಲ್ವಾ?
ಎಲ್ಲ ಡೈರಿ ನಮ್ಮಲ್ಲಿ ಚಲನ್ ವಲನ್ ಐತಲ್ಲ ಸರ್.
ಮತ್ತೆ ಅದನ್ನೇ ನಾನು ಕೇಳ್ತಾ ಇರೋದು ಮೇಡಮ್.
ಹಾಂ, ಐತಲ್ಲ ಸರ್ ಚಲನ್ ವಲನ್.
ತೋಳಿ ಅದನ್ನ ಏನು ನಾಳೆಗೆ ಎಲ್ಲಿ ಹೋಗಿದ್ದಾರೆ ಏನು ಅಂತ ಬರ್ದಿಟ್ಟಿರ್ತಾರಲ್ಲ. ಈ ಟೈಮ್ ಎಷ್ಟಾಗಿದೆ? ಹನ್ನೆರಡುವರೆ ಆಯ್ತು, ಹನ್ನೆರಡು ನಲ್ವತ್ತಾಯ್ತು.
ಹಾಂ.
ಅಧಿಕಾರಿಗಳಿನ್ನೂ ಇಲ್ಲ.
ನಾವು ಎಲ್ಲಿ ಇದು ಮಾಡಕ್ಕೆ ಸರ್.
ಈಗ ಅವ್ರ ಚೇಂಬರ್ ಯಾವ್ದು?
ಹೌದು ಸರ್, ಅಲ್ಲಿ ಸರ್, ಆ ಕಡೆ ಲಾಸ್ಟಿಗೆ.
ಆ ಕಡೆ ಲಾಸ್ಟಿಗೆ. ಮತ್ತೆ ಈಗ ನಮ್ಗೆ ಮಾಹಿತಿ ಬೇಕಾಗಿತ್ತು, ಅವ್ರನ್ನ ಯಾರನ್ನ ಕೇಳ್ಬೇಕು ಈಗ ನಾವು?
ಅವ್ರು ಯಾರನ್ನ ಕೇಳ್ಬೇಕಂದ್ರೆ ಏನು ಹೇಳ್ಬೇಕು ಸರ್? ಈಗ ನಾವು ಅವ್ರನ್ನ ಕೇಳ್ಬೇಕು ಸರ್ ಅಷ್ಟೇ.
ಅಲ್ರಿ ಮೇಡಮ್, ಅವ್ರು ಇಲ್ಲ ಅಲ್ರಿ ಇವಾಗ. ಇಲ್ಲ ಅಂದ್ರೆ ಮತ್ತೆ ಏನು ಹಂಗೆ ಹೋಗ್ಬಿಡೋದ ನಾವು?
ಇಲ್ಲ ಅಂತಂದ್ರೆ ನಮಗೆ ಹೇಳಿರಂಗಿಲ್ಲ ಸರ್.
ಅಲ್ಲಿ ಬನ್ನಿ, ಹತ್ರಕ್ಕೆ ಬನ್ನಿ, ಹತ್ರಕ್ಕೆ
ನಮಗೆ ಹೇಳಿರಂಗಿಲ್ಲ ಸರ್ ಎಲ್ಲೂ.
ನೀವೇನು ನೀವು ಏನು ಪೋಸ್ಟ್ ಇದೆ ಮೇಡಮ್ ಅವರ?
ನಾವು ಎಫ್ ಡಿ
ನಿಮ್ದು ಏನು ಕಾರ್ಡ್ ಇಲ್ವಾ ಮೇಡಮ್? I D card ಮತ್ತೆ ಗೊತ್ತ ಗೊತ್ತಾಗ್ಬೇಕಲ್ಲ ನಾವು ಮಾಹಿತಿ ತೊಗೊಳಕ್ಕೆ.
card
ನೀವೇನಿದ್ದೀರಾ ಮೇಡಮ್?
ನೀವು ಮತ್ತೆ ಬೇಕಲ್ಲ
ನಾವು ಎಫ್ ಡಿ ಐತಿ.
ಎಫ್ ಡಿ ಅವ್ರು ಇದ್ದೀರಾ?
ಇವರು ಎಸ್ ಡಿ ಇದ್ದಾರೆ, ನಾ ಎಫ್ ಡಿ ಇದ್ದೇನೆ.
ನಿಮ್ಗೆ I D card ಕೊಟ್ಟಿಲ್ವಾ ಅರಣ್ಯ ಇಲಾಖೆ?
ಐತಾವಲ್ಲ ಸರ್.
ಹಾಕೊಡ್ರಿ.
ಮತ್ತೆ ಕೊಳ್ಳಾಗ ಹಾಕೊಳ್ರಿ ಮೇಡಮ್ ಅವನ್ನ,
ನಾವು ಯಾರು ಮಾಹಿತಿ ಅಲ್ರಿ, ನಮ್ಗೆ ಗೊತ್ತಾಗ್ಬೇಕ
ಒಳಗೆ ಹಾಕೊಂಡು ಸರ ಕೈ.
ಹಾಕೊಳ್ರಿ. ನಮ್ಗೆ ಗೊತ್ತಾಗ್ಬೇಕಲ್ಲ ಇವರೇ ಇಂಥವ್ರು, ನಿಮ್ಮ ನಾಮಫಲಕಗಳು ಇರ್ಬೇಕು ಇಲ್ಲಿ.
ಯಾರು ನಮ್ಗೆ ಮಾಹಿತಿ ಕೊಡಕ್ಕೆ. ಈಗ ನೀವು ಹೇಳಿದ್ರಿ ಇಷ್ಟೊತ್ತನ, ನಮ್ಗೆ ಯಾರು ಅನ್ನೋದು ಗೊತ್ತಾಗಿಲ್ಲ, ಮಾಹಿತಿ ಕೊಡ್ರಿ.
ಹಾಂ.
ಹ್ಞೂ,
ಅದು ನಿಮಗೂ ಕೂಡ ಇರುತ್ತಲ್ವಾ?
ನಿಮ್ಮ ಕಾರ್ಡ್ ಕೊಡಲ್ಲ ಕಾರ್ಡ್
ಯಾಕೆ ಕೊಡಲ್ಲ? ಬರುತ್ತೆ ಅದು. ಮತ್ತೆ ಇಲ್ಲಿ ಯಾರು ಬಂದು ವರ್ಕ್ ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ.
ಅಲ್ಲ, ಅವ್ರ ಹತ್ರ ನಮ್ಮ ಬರುತ್ತಲ್ಲ ಸರ್.
ಅಲ್ಲಿ ನಿಮ್ಗೆ ಏನು ಹೇಳಿಲ್ವಾ ಅವರು? ನಿಮ್ಗೆ ಕೊಡ್ತೀನಿ ಮಾಡ್ತೇನೆ ಅಂತ ಏನು ಹೇಳಿಲ್ವಾ? I D card compulsory. ಒಬ್ಬ ಸರ್ಕಾರಿ ಕಚೇರಿ ಒಳಗಡೆ ಯಾರಾದ್ರೂ ಬರಬೇಕು, ಒಳಗಡೆ ಪ್ರವೇಶ ಮಾಡ್ಬೇಕಂದ್ರೆ ಅವ್ರಿಗೆ ಕಂಪಲ್ಸರಿ I D card ಇರ್ತವೆ. ನೀವು ಕಂಪ್ಯೂಟರ್ ಆಟ ಆಪರೇಟಿಂಗ್ ಮಾಡ್ತೀನಿ ಅಂದ್ರೂ ಕೂಡ ಅದು ಇರುತ್ತೆ. ನೀವ್ ಏನ್ ಸ್ಥಾನ ಹುದ್ದೆ ಹೊಂದಿದ್ದೀರ ಅನ್ನೋದು ಬೇಕಲ್ವಾ?
ಹಾಂ ಹಾಂ.
ಹಂಗೆ ಈಗ ನಾನು ಬಂದು ಕುತ್ಕೊಂತೀನಿ ಸಿವಿಲ್ ಡ್ರೆಸ್ ಮೇಲೆ, ಹೌದಲ್ವಾ? ತಪ್ಪು ಹೌದಲ್ರಿ?
ತಪ್ಪ ಅದು ಇಲ್ಲಿ ಯಾರು ಕುಂದ್ರಲ್ಲ ಈ ಕಡೆ.
ನಾವೆಲ್ಲ
ಕುಂದ್ರೆಲ್ಲ ಕರೆ ರೀ, ಆದ್ರೆ ಬಂದು ಆಕಸ್ಮಿಕವಾಗಿ ನಾನು ಬಂದು ಕೂತ್ಕೊಂಡೆ.
ಬಂದ್ಮ್ಯಾಗ ಅಟೆಂಡೆನ್ಸ್ ಸಹಿ ಮಾಡಿರ್ತೀವಿ ಸರ್.
ಹ್ಮ್
ನಾವೆಲ್ಲ ಬಂದ ಕೂಡಲೇ ಸಹಿ ಇರ್ತದ, ಎಲ್ಲ ಇರ್ತದೆ. ಇರಂಗಿಲ್ಲ ಸರ್, ಇರಲ್ಲ ಸರ್.
ಅಲ್ಲ, ಅವ್ರಿಗಿರಲ್ಲ.
ಅವರೆಲ್ಲ ಜಡ್ ಪಿಗೆ ಅಲ್ಲೆಲ್ಲ ಹೋಗಿರ್ತಾರೆ ಅಷ್ಟೇ, ನಮಗೇನು ಗೊತ್ತಿಲ್ಲ ಸರ್.
ಹಾಕ್ಬೇಕು ಸರ್.
ಅದೇ ಜೆಡ್ ಪಿಗೆ ಹೋಗ್ಬೇಕಂದ್ರೂ ಕೂಡ ಅದನ್ನ ಎಂಟ್ರಿ ಮಾಡೇ ಹೋಗ್ಬೇಕು. ನಿಮ್ಗೆ ಎಲ್ಲರಿಗೂ ಇಲ್ಲಿ ಮಾಹಿತಿ ಕೊಟ್ಟೆ ಹೋಗ್ಬೇಕು. ಬುಕ್ ಅಂತ ಎದಕ್ ಮಾಡಿರ್ತಾರೆ ಒಂದು ಸರ್ಕಾರಿ ಕಚೇರಿಗೆ? ಅದಕ್ಕೆಲ್ಲ ಮಾಹಿತಿ ಕೊಡ್ಬೇಕಲ್ವಾ? ಈಗ ಸ್ಕೂಲ್ ಒಳಗಡೆ ನಾವು ಹೋದ್ವಿ ಅಂದ್ರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಹೋಗ್ತಾ ಇದೀವಿ ಅಂದ್ರೆ ಹತ್ತು ಗಂಟೆಗೆ ಹಾಜರಿರ್ತಾನೆ, ಯಾರು ಬಂದಿದ್ದಾರೆ ಯಾರಿಲ್ಲ ಪ್ರೆಸೆಂಟ್ ತಗೊಂತಾರೆ, ಆಪ್ಷನ್ ತಗೊಂತಾರೆ.
ಹೌದು ಸರ್, ಹೌದು ಸರ್.
ಈ ತರನು ಇದು ಬುಕ್ ಇರುತ್ತೆ.
ಅದೇ ಸರ್, ಅದು ಅಟೆಂಡೆನ್ಸ್ ಇದೆ ಸರ್.
ಅದೇ ಅಟೆಂಡೆನ್ಸ್ ಇಲ್ವಲ್ಲ, ಟೈಮಿಂಗು ಕರೆ ಹೇಳಿ ಮೇಡಮ್, ನೀನು ಎಷ್ಟು ಗಂಟೆಗೆ ಬಂದಿದ್ರು, ಮೊನ್ನೆ ಎಷ್ಟು ಗಂಟೆಗೆ ಬಂದಿದ್ರು? ಈಗಾಗಲೇ ನಾನು ಒಂದ್ ತಿಂಗಳಿಂದ
ಸರ್, ಆಫೀಸರ್ದು ನಾ ಆಫೀಸರ್ ನಮ್ದು ಅಬ್ಸರ್ವ್ ಮಾಡ್ತಾರೆ, ನಾವು ಅಬ್ಸರ್ವ್.
ಅಲ್ಲ ಬಂದಿರ್ತಾರಲ್ವಾ, ಟೈಮಿಂಗ್ ಗೊತ್ತಿದೆ ನಿಮಗೆ.
ಅವಾಗ ನಾವೇನಾರು ಕೇಳಿದ್ರೆ ನೀವು ಯಾರು?
ಫೀಲ್ಡ್ ಹೋಗ್ಯಾರ ಅಂತಂದ್ರ ನಾವ್ ಏನ್ ಹೇಳಕ್ಕಾಗತ್ರಿ ಸರ್?
ಫೀಲ್ಡಿಗೆ ಫೀಲ್ಡಿಗೆ ಹೋಗಿದ್ದಾರೆ, ಫೀಲ್ಡ್ಗೆ ಹೋಗಿರೋದು ಏನಾದ್ರು ಬರ್ದಾರಲ್ಲ?
ಅದ್ರಾಗ ಏನ್ ಮೆನ್ಷನ್ ಮಾಡಿಲ್ಲ ಸರ.
ಇಲ್ವಲ್ಲ, ಫೀಲ್ಡ್ಗೆ ಹೋಗಿರೋದು ಏನು ಬರ್ದಿಲ್ಲ.
ಇದ್ರಾಗ ಮೆನ್ಷನ್ ಇದ್ರಾಗ ಇದ್ರಾಗ ಮೆನ್ಷನ್ ಮಾಡೋದು ಸರ. ಇದು ಚಲನ್ ವಲನ್.
ಇಟ್ಟಿದ್ದೀನಿ. ಅವ್ರ ಗಾಡಿ ವೆಹಿಕಲ್ ಯಾವಾಗ ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದಿದೀವಿ ಅವತ್ತಿಂದನೂ ಕೂಡ ಇವ್ರನ್ನ ನಾವು ಫಾಲೋ ಅಪ್ ಮಾಡ್ತಾನೆ ಇದೀವಿ. ಇವರು ಭ್ರಷ್ಟ ಅಧಿಕಾರಿ ಇದ್ದಾರೆ ಅಂತೇಳಿ ನಾವು ಅವತ್ತೇ ಪ್ರೂವ್ ಮಾಡಿಬಿಟ್ಟಿದೀವಿ. ನಮ್ಮ ಪ್ರಜೆಗಳ ವಾಹನಗಳನ್ನ ತಗೊಂಡು ಕಳ್ಳತನ ಮಾಡಿಕೊಂಡು ತನ್ನ ವೈಯಕ್ತಿಕ ವಿಚಾರಕ್ಕಾಗಿ ಓಡಾಡ್ತಾ ಇದ್ದಾನೆ ಆ ಮನುಷ್ಯ. ಅಧಿಕಾರಿ ಅನ್ನಕ್ಕೆ ನಾವು ಯೋಗ್ಯ ಇಲ್ಲ, ಕಳ್ಳ ಅನ್ನುವಂಥದ್ದು ನಾವು ಹೇಳಕ ಸಾಬೀತು ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ಒನ್ ಒನ್ ಟೂ ಅವ್ರಿಗೆ ಕರೆ ಮಾಡಿ ಆ ಗಾಡಿ ಮೇಲೆ ಕೇಸ್ ಹಾಕಿದೀವಿ, ಅದು ಕೂಡ ಮೂವ್ ಆಗಿದೆ. ಈಗ ಅದನ್ನ ನಮ್ಗೆ ಮಾಹಿತಿ ಕೊಡಕ್ಕೆ ಇಲ್ಲಿವರೆಗೆ ಅರವತ್ತು ದಿನ ಆಯ್ತು. ಅರವತ್ತು ದಿನದೊಳಗಡೆ ನಮ್ಗೆ ಮಾಹಿತಿ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ನಮ್ಗೆ ಮಾಹಿತಿ ಕಳ್ಸಿದ್ದೀರಾ, ಇದನ್ನ ಇದನ್ನ ಕಳ್ಸಿದ್ದೀರಾ, ಅದು ಆರ್ ಟಿ ಅದು ಕಳ್ಸಿದ್ದೀರಾ.
ಹ್ಞೂ, ಅದು ಆರ್ ಟಿ ಐದಾಗ ಸರ್.
ಅದನ್ನೇ ಇವತ್ತು ನಾವು ನೋಡೋಣ, ಇವತ್ತು ಕಳಿಸ್ತಾರೆ ನಾಳೆ ಕಳಿಸ್ತಾರೆ ಅಂತ ಹೇಳಿ ಕಾಯ್ತಾ ಇದೀವಿ. ಅವ್ರು ಬಂದಿಲ್ಲ. ಈಗ ಯಾರಾದ್ರೂ ನೀವು ಫೋನ್ ಮಾಡಿ ನಮ್ಗೆ ಕೊಟ್ರೆ ಅವ್ರು ಏನು ಎಲ್ಲಿದ್ದಾರೆ ಎಂತಿದ್ದಾರೆ ಅಂತ ನಾವು ಕೇಳ್ಬೋದು.
ಹಲೋ, ನಮಸ್ಕಾರ ಸರ್. ಸರ್, ಅವರು ಇವರು ಮೊನ್ನೆ ಆರ್ ಟಿ ಐದು ಕೊಟ್ಟಿದ್ದಲ್ಲ, ಕೆ ಆರ್ ಎಸ್ನವ್ರು ಬಂದಿದ್ದಾರೆ ಸರ್. ಅವರು ಏನು ತಮ್ಮ ಕೂಡ ಮಾತಾಡ್ಬೇಕಂತ ಸರ್. ಹಾಂ, ಹೇಳ್ತೀರಿ ಸರ್. ಮೀಟಿಂಗಲ್ಲಿದ್ದೀರಿ? ಆಯ್ತು ಸರ್. ಏನು ನಿಮ್ದು ಏನೈತೆ ಅದು ಲೆಟ್ರ್ ಒಳಗೆ ಬರ್ಕೊಡ್ಬೇಕಂತ ಮೀಟಿಂಗ್ ಒಳಗಿದ್ದಾರೆ, ಮೀಟಿಂಗ್ ಒಳಗಿದ್ದಾರಂತ ಅವರು.
ಹ್ಮ್ ಯಾವ ಮೀಟಿಂಗ್ ನಮ್ಗೆ ಕೊಡಿ, ಮಾತಾಡ್ತೀನಿ ಅವ್ರ ಜೊತೆಗೆ ನಾನು.
ಕಟ್ ಮಾಡಿದ್ರು ಸರ್. ನಾ ಮೀಟಿಂಗಲ್ಲಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ. ಅವ್ರಿಗೆ ಏನಿದ್ರೆ ರೈಟಿಂಗ್ ಒಳಗೆ ಕೊಟ್ಟು ಹೋಗ್ರಿ ಅಂತ.
ಇನ್ನೊಮ್ಮೆ ಮಾಡಿ ಫೋನ್ ನಮ್ಮ ಕೈಯಲ್ಲಿ ಕೊಡಿ.
ತಮ್ಮ
ಗಾಡಿ ಎರಡು ವಾಹನಗಳು ಇಲ್ಲೇ ಇದಾವೆ.
ಹೌದು ಸರ್.
ಮೀಟಿಂಗಿಗೆ ಯಾವ್ದು ಗಾಡಿ ತಗೊಂಡೋದ್ರು ಅವ್ರು ಬಂದು?
ಯಾರು ಸರ್?
ಅಧಿಕಾರಿಗಳು ಸಾಹೇಬ್ರು
ಅಲ್ಲಿ
ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇರೋದು ಯಾರಿಗೆ? ಈ ಇನ್ಚಾರ್ಜ್ ಇದಕ್ಕೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟು ಹೋಗ್ತಾ ಇದ್ದಾರೆ Chandrahas ಅವ್ರು ಅಂತೇಳಿ ಯಾರಿಗಿರಿ?
ಈಗ ಅವರು D F O, A C F ಅವರು ಸರ್, ಎಲ್ಲ ಅವರೇ ಇರ್ತಾರೆ, ಅವರೇ ಇರ್ತಾರೆ ಸರ್.
ಅವರೇ ಅವರೇ ಅದಕ್ಕೆ.
ಆ, ಬಂಧುಗಳೇ, ಈಗ ಇಷ್ಟು ಮಾಹಿತಿಗಳನ್ನ ನಾವು ಲಭ್ಯ ಪಡೆದಿದ್ದೀವಿ. ಇವ್ರ ಕಡೆಯಿಂದ ಮೇಡಮ್ ಅವರು ಅವ್ರೇನೋ ಇದು ಮಾಡ್ಲಾರ್ದೇನೆ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ಅಧಿಕಾರಿ ಎಷ್ಟು ದುರುಪಯೋಗ ತಗೊಂತಾ ಇದ್ದಾನೆ ಅನ್ನೋದನ್ನೇ ಇದು ಒಂದು ನಮಗೆ ಬಲಿಷ್ಠವಾದ ಸಾಕ್ಷಿ. ಯಾಕಂದ್ರೆ ಅವನಿಗೆ ಯಾವಾಗ ಬೇಕು ಅವನಿಗೆ ತಿಳಿದಾಗ ಬಂದು ಅವನೇ ತಿಳಿದಾಗ ಅಧಿಕಾರ ಚಲಾಯಿಸ್ಕೊಂಡು ಇವತ್ತು ಇಂಥದೊಂದು ವಾತಾವರಣ ನಿರ್ಮಾಣ ಆಗಿದೆ. ಈ ರಾಜ್ಯದ ಜನರು ಕೂಡ ಇದನ್ನ ಪ್ರಶ್ನೆ ಮಾಡಬೇಕು, ಪ್ರತಿಯೊಬ್ಬ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕು. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾಕೆ ಈ ತರ ಮಾಡ್ತಾ ಇದೆ ಅಂತಂದ್ರೆ ಪ್ರಜೆಗಳ ದುಡ್ಡನ್ನ.